ಅವರದ್ದು. ಅದು ಮೆರೆಯುವಂಥ ಪ್ರಸಂಗ, ಅದು ಸತ್ಯ ಹರಿಶ್ಚಂದ್ರದ ಕಾಪಿ ಆಗಿದ್ದ ಪ್ರಸಂಗ.
ಮೆರೆಯುವ ಕಾಪಿ ಆಗಿ.
ಆ ಪ್ರಸಂಗದಲ್ಲಿ ನನಗೆ ಶಕುಂತಲೆ ಎಂಬ ಪಾತ್ರ ಸಿಕ್ಕಿತು.
ಶಕುಂತಲೆ.
ನಾನಲ್ಲಿ ಕಾಣಿಸಿಕೊಂಡೆ. ಹಾಗೆ ನಾನು ಕದ್ರಿ ಮೇಳಕ್ಕೆ ಮತ್ತೆ ಸೇರ್ಪಡೆಯಾದೆ.
ಎಷ್ಟು ವರ್ಷ ಇದ್ರಿ ಆ ಸಂದರ್ಭ?
ಮತ್ತೆ 4 ವರ್ಷಗಳ ಕಾಲ ನಾನು, ಹೌದು, ಕದಿರದ ಬೊಳ್ಳಿ, ಕದಿರದ ಕಾಂಚನ, ಆಮೇಲೆ ಗೆಜ್ಜೆ, ಅದು ಎಲ್ಲದೂ ಆಗ್ತಾ ಇತ್ತು.
ಮನೋಹರ್ ಕುಮಾರ್ ಅವರ ಆಲ್ರೆಡಿ ಗೆಜ್ಜೆ ಪೂಜೆ ಇತ್ತು, ಆಗ್ತಾ ಇತ್ತು.
ಹಾಗೆ ಈ ಪ್ರಸಂಗಗಳೆಲ್ಲ ಆಗ್ತಾ ಇದ್ದ ಕಾಲ ಅದು. ಆವಾಗ ಇವರು ಮುಖ್ಯಪ್ರಾಣ ಕಿನ್ನಿಗೋಳಿ ಅವರ ಹಾಸ್ಯ ಎಲ್ಲ ಇತ್ತು ಆ ಹೊತ್ತಿಗೆ.
ಕಿನ್ನಿಗೋಳಿ ಹಾಸ್ಯ. ಆನಂದ ಕದ್ರಿಯಲ್ಲಿ ಪುನಃ 4 ವರ್ಷ ಸೇರ್ಪಡೆಗೊಳ್ತೀರಿ ದಾಸಪ್ಪರೈಗಳು ಒಡನಾಟ.
ದಾಸಪ್ಪರೈಗಳು ನನಗೆ ಒಡನಾಟಕ್ಕೆ ಸಿಕ್ಕಿದವರು. ಅವರು ನನಗೊಂದು, ನಾವೊಂದು ಚಂದದ ಒಡನಾಟ, ಒಂದು ಗಂಡ ಹೆಂಡತಿಯ ಪಾತ್ರ ಅಂದರೆ ದಾಸಪ್ರೈಗಳು ಮತ್ತು ಅಂಬಾಪ್ರಸಾದರು ಅಂತೇಳಿ ಒಂದು ಹಾಗೊಂದು ಹೆಸರು.
ಅಲ್ಲಿಂದ ಒಡನಾಟ. ಹೌದು, ದಾಸಪ್ಪರೈಗಳು.
ಹಗಲು ಜನರು ಹೇಗೆ ಹೇಳ್ತಾ ಇದ್ರು, ಮೇಳದಲ್ಲಿಯೂ ಕೂಡ ಅವೇ ಅಕ್ಲು ಗಂಡನಿ ಬುಡದಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದ ದಿವಸಗಳೂ ಇತ್ತು.
ಹೌದೌದು ಹೌದು ಹೌದು
ಹಾಗೆ ನಾವೊಂದು ಒಳ್ಳೆ ಸಾಮರಸ್ಯ ಜೀವನ ಇತ್ತು ನಮ್ಮದೊಂದು, ಚಂದಕ್ಕೆ ನಡೆಯುತ್ತಾ ಇತ್ತು ಮೇಳದಲ್ಲಿ.
ಇತ್ತು ಕದ್ರಿ ಮೇಳದಲ್ಲಿ.
ಹೌದು, ಕದ್ರಿ ಮೇಳದಲ್ಲಿ.
ಕದ್ರಿ ಮೇಳದಿಂದ 4 ವರ್ಷ ತಿರುಗಾಟವನ್ನು ಮತ್ತು ಅಲ್ಲಿಂದ
ಅಲ್ಲಿಂದ ನಾನು 1 ವರ್ಷ ಬಿಟ್ಟು ನಾನು ಇದಕ್ಕೆ ಹೋದೆ, ನಮ್ಮ ಇವರು ಸಂಜಯ್ ಕುಮಾರರು ಮಾಡಿದಂಥ ಕಾಟಿಪಳ್ಳ ಮೇಳಕ್ಕೆ.
ಕಾಟಿಪಳ್ಳ ಮೇಳ
ಕಾಟಿಪಳ್ಳ ಮೇಳದಲ್ಲಿ ಅವರು ಅವರ ಸ್ತ್ರೀವೇಷವನ್ನು ನನಗೆ ಕೊಟ್ಟು ಅವರು ಪುಂಡುವೇಷವನ್ನು ಮಾಡಿ ಆ ರೀತಿ ನನ್ನನ್ನು ಕಾಣಿಸ್ಲಿಕ್ಕೆ ಅಲ್ಲಿ ಒಂದು ಅವಕಾಶ ಮಾಡಿಕೊಟ್ರು.
ಕೊಟ್ಟು ಪುಣ್ಯವೇಷ ಮಾಡಿ. ಅಲ್ಲಿ ಓಕೆ.
ಅಲ್ಲಿಂದ ನಂತರ ನಾನು ಎಡನೀರು ಮೇಳಕ್ಕೆ ಹೋದೆ.
ಎಡನೀರು ಮೇಳಕ್ಕೆ ಹೋಗಿದ್ರ ಸ್ವಾಮಿಗಳ ಸಹಕಾರ.
ಎಡನೀರು ಮೇಳದ ಸ್ವಾಮಿಗಳ ಎಡನೀರು yakshagana ದ ತವ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು.
ಕ್ಷೇತ್ರ.
ಅಲ್ಲಿಂದ ಯಾಕೆ ಎಷ್ಟು ಅಂತ ಹೇಳಿದ್ರೆ yakshagana ಕಲಾವಿದರ ಬಗ್ಗೆ ಭಾರಿ ಒಲವು, ಅವರಿಗೆ yakshagana ಅಂದರೆ ಒಲವು ಮತ್ತೆ ಅಂತ ಒಬ್ಬ ಸ್ವಾಮೀಜಿಯವರು.
ಹೌದು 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 ಹೌದೌದು ಹೌದು. ಸ್ವಾಮಿ
ಹೌದು, ಅವರು ಅಲ್ಲಿ ನನಗೆ ಆ ಮೇಳ, ಆ ಮೇಳ ಅಲ್ಲಿ ಆಗುವ ಹೊತ್ತಿಗೆ ಮನೋಹರ್ ಕುಮಾರರು ಅಲ್ಲಿಗೂ ಬಂದರು.
ಅಲ್ಲಿ ತಿರುಗಾಟವನ್ನು ಮಾಡ್ತಾ ಎಡನೀರಿಗೆ.
ಹೌದು, ತಾರನಾಥ ಬಲ್ಲೆಯರು ಬರೆದಂಥ ಪ್ರಸಂಗ ಗೋಕರ್ಣ ಅಂತ ಹೇಳಿ ಒಂದು ಪ್ರಸಂಗ.
ಗೋಕರ್ಣ. ಹೌದು
ಆ ಪ್ರಸಂಗದಲ್ಲಿ ಒಂದು ಬ್ರಾಹ್ಮಣತಿಯ ಪಾತ್ರವನ್ನು ನಾನು ಮಾಡ್ತಾ ಇದ್ದೆ ಅಲ್ಲಿ. ಅದು ಒಳ್ಳೆ ಪಾತ್ರ ಆಗಿತ್ತು, ಪಾತ್ರ ಅದು ಕೂಡ.
ಪಾತ್ರ.
ಹಾಗೆ ಅದರಲ್ಲಿಯೂ ನಾನು ಕಾಣಿಸಿಕೊಂಡಿದ್ದೇನೆ ಅಲ್ಲಿಯೂ ಕೂಡ, ತೊಂದರೆ ಇಲ್ಲ, ಚೆನ್ನಾಗಿ ಆಯ್ತದು.
ಅಲ್ಲಿ ಕೂಡ ಎಡನೀರು ಮೇಳದಲ್ಲಿ ಕಲಾವಿದರಿದ್ರು, ಒಳ್ಳೊಳ್ಳೆ ಕಲಾವಿದರಿದ್ರು.
ಇದ್ರು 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 ಇವರು ಪೂಕಳದವರು ಎಲ್ಲ ಇದ್ರು ಆ ಹೊತ್ತಿಗೆ.
ಭಾಗವತರಾಗಿ
ಭಾಗವತರಾಗಿ ದಿನೇಶ್ ಅಮ್ಮಣ್ಣಾಯರು ಮತ್ತು ಇವರು ಆಗ ಪರ್ಮನೆಂಟ್ ಆಗಿ ಅವರು ಇದ್ರು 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 ಆವಾಗ 3 ಜನ ಭಾಗವತರು.
ಅಮ್ಮಣ್ಣಾಯರು ಬರ್ತಾ ಇದ್ರು. ಇದ್ರು ಇದ್ರು ಹೌದು. ಭಾಗವತರಿದ್ರು.
ಆರಂಭದಲ್ಲಿ ನಾರಾಯಣ ಶಬರಾಯರು, ನಂತರ ಇವರು ಪದ್ಯಾಣ ಗಣಪತಿ ಭಟ್ರು, ಆಮೇಲೆ ಇವರು ದಿನೇಶ್ ಅಮ್ಮಣ್ಣಾಯರು, ಈ ರೀತಿ 3 ಜನ ಭಾಗವತರುಗಳು.
ಶುಭರಾಯ ಗಣಪತಿ ಭಟ್ರು, ಅಮ್ಮಣ್ಣಾಯರ.
ಹಾಗೆ ಅದು ಬೆಂಗಳೂರು, ಅಲ್ಲಿ ಬೆಂಗಳೂರಿಗೆ ಹೋಯ್ತು. ಆಮೇಲೆ ಅದು ಬೆಂಗಳೂರಿಗೆ ಹೋದಾಗ ಅಲ್ಲಿ ಏನೋ ಒಂದು ಸ್ವಲ್ಪ ಮನಸ್ತಾಪ ಉಂಟಾಗಿ ಮೇಳ ನಿಂತಿತ್ತು ಅದು.
ಹೌದು ಹೌದು ನಿಂತಿದ್ದು ಹೌದು.
ಹೌದು, ಆಮೇಲೆ ಒಂದೇ ವರ್ಷ ತಿರುಗಾಟ ಅದು.
ಎಡನೀರಲ್ಲಿ ಎಷ್ಟು ವರ್ಷ ತಿರುಗಾಟ ಮಾಡಿದ್ರು? ಒಂದೇ ವರ್ಷ ತಿರುಗಾಟ ಮಾಡಿದ್ರು.
ಮತ್ತಿನ ವರ್ಷ ಅದು ಮೇಳ ಎರಡಾಯ್ತು ನೋಡಿ.
ಹನುಮಗಿರಿಯಾಗಿ ಹೊಸನಗರ ಮೇಳವಾಗಿ ಬದಲಾಯಿತು.
ಅಲ್ಲ ಅಲ್ಲ, ಹೊಸನಗರ ಮೇಳ ಆಯಿತು. ಹೊಸನಗರ ಮೇಳ ಆಗಿ ಆರಂಭ ಅಲ್ಲಿ ಹೋಯಿತು.
ಹೊಸನಗರ ಮೇಳದಲ್ಲಿ ಅಮ್ಮನ ಒಂದು ಪ್ರಸ್ತುತ ಕಾಲಘಟ್ಟಕ್ಕೆ ಅಪಾರ
ಅಪಾರ ಪೌರಾಣಿಕ ಪ್ರಸಂಗದಲ್ಲಿಯೂ ನಾನು ಕಾಣಿಸಿಕೊಳ್ಳಲಿಕ್ಕೆ
ದೇವಿ ಪಾತ್ರವನ್ನು ಮಾಡ್ತಾ ಇದ್ರಿ.
ಆ ದೇವಿಯೂ ಕಾಣಿಸಿಕೊಂಡಿದ್ದೇನೆ.
ನನಗೆ ಹೇಗೆ ಅಂತ ಹೇಳಿದರೆ, ಬಹುತೇಕ ನಾನು ಡ್ರೆಸ್ಸಿಗೆ ಹೋಗ್ತಾ ಇದೆ ಕಾವಲ್ಕಟ್ಟೆ ದೇವಕರದಾಸ್ ಅವರೊಟ್ಟಿಗೆ. ಆಗ yakshagana ಮೇಳಕ್ಕೆ ನಾನು ಸೇರ್ಪಡೆಗೊಂಡಿರ್ಲಿಲ್ಲ ಕಾಣ್ತದೆ, ಗೊತ್ತಿಲ್ಲ, ನೆನಪಿಲ್ಲ. ನಮ್ಮ ಹೊಸನಗರಕ್ಕೆ ಎರಡೆರಡು ಆಟ ಇದ್ರೆ ಒಂದು ಕಡೆ ಆಟ ಮುಗಿಸಿ ಟಾಟಾ ಸುಮೋದವರು ಇನ್ನೊಂದು ಕಡೆ ಆಟಕ್ಕೆ ಬರ್ತಿದ್ರು.
ಹೌದು, ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ.
ಡ್ರೆಸ್ಸಿಗೆ ದಿವಾಕರ್ ದಾಸ್ ಅವರ ಡ್ರೆಸ್ ಅನ್ನ ಹೇಳ್ತಾ ಇದ್ರಿ, ನಾನು ಅಲ್ಲಿಗೆ ಬರ್ತಾ ಇದ್ದೆ.
ಹೌದೌದು, ಹಾಂ
ಅಲ್ಲಿ ಬರುವಾಗ ಅಮ್ಮಣ್ಣನ ವೇಷ ಹಾಗೆ ನೋಡಿ ಒಡನಾಟ ಇತ್ತು, ಸಣ್ಣ ಇದ್ದೆ ಸ್ವಲ್ಪ.
ಹಾಂ,
ಆಗೆಲ್ಲ ಇವರ ದೇವಿ ಪಾತ್ರ ಆಗಿರ್ಬೋದು, ಸಿದ್ದಕಟ್ಟೆಯವರ ಮಹಿಷಾಸುರ ಆಗಿರ್ಬೋದು, ಅಥವಾ ಬೇರೆ ಒಳ್ಳೊಳ್ಳೆ ಪಾತ್ರಧಾರಿಗಳೆಲ್ಲ ಇದ್ರು.
ಹೌದು ಹೌದು, ಒಳ್ಳೆ, ಹೌದು.
ಹಿಳಿಯಾನ ಅವರಿದ್ರು ಅಂತ ಕಾಣ್ತದೆ.
ಆವಾಗ ಟಿ ಶ್ಯಾಮ್ ಭಟ್ರು, ಹೌದು, ಅವರ ಯಜಮಾನಿಕೆ.
ಶ್ಯಾಮ್ ಭಟ್ರು, ಹೌದು.
ಈಗ ಸಂಪಾಜೆಯಲ್ಲಿ ಯಕ್ಷೋತ್ಸವ ಎಲ್ಲ ಮಾಡ್ತಾರಲ್ಲ ಅವರೇ.
ಯಕ್ಷೋತ್ಸವ, ಹೌದು ಹೌದು.
ಅವರು ಶ್ಯಾಮ್ ಭಟ್ರು ಒಳ್ಳೆ ಕಲಾವಿದ ಪ್ರೋತ್ಸಾಹಕರಾಗಿ ಒಳ್ಳೆ ಕಲಾವಿದರನ್ನು ಸಾಕಿದ, ಅಂದರೆ ಸಂಬಳ ಅಂತ ಕಲಾವಿದರಿಗೆ ಒಂದು ರೀತಿಯಲ್ಲಿ ಮಾಡಿದವರು ಒಂದು ಕರ್ನೂರು ಕೊರಗಪ್ಪ ರೈಗಳು, ಅನಂತರ ಮಾಡಿದವರು ಇವರೇ ಶ್ಯಾಮ್ ಭಟ್ರು.
ಒಳ್ಳೆ ರೀತಿಯಲ್ಲಿ ಸಾಕಿದ್ರು ಅಂತ ಹೇಳಿ ಕಲಾವಿದರನ್ನು. ಹೌದು, ರೈಗಳು, ಹೌದು. ಶ್ಯಾಮ್ ಭಟ್,
ಯಾಕಂದರೆ ಕಲಾವಿದರ ಜೀವನ ಅನ್ನೋದು ಬಡತನವಾದ್ದು, ಆದ್ದರಿಂದ ಅದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಎಂಬ ನೆಲೆಯಲ್ಲಿ ಅವರು ಕಲಾವಿದರಿಗೆ ಒಂದು ಒಳ್ಳೆಯ ಸಂಬಳ ಮಾಡಿದರು, ಒಳ್ಳೆಯ ಸಹಕಾರ ಮಾಡಿದರು.
ಹೌದು ಹೌದು.
ಒಂದು ಮನೆ ಕಟ್ಟುವುದಕ್ಕಾಗಲಿ ಅಥವಾ ಒಂದು ಒಳ್ಳೆಯ ವಾಹನ ತೆಗೆಯುವುದಕ್ಕಾಗಲಿ ಆಗಲಿ ಅಥವಾ ಒಬ್ಬನ ಮದುವೆ ಜೀವನಕ್ಕಾಗಲಿ ಆಗಲಿ ಎಲ್ಲದಕ್ಕೂ ಅವರ ಸಹಕಾರ ಇಲ್ಲ ಅಂತ ಹೇಳಲಿಕ್ಕಿಲ್ಲ.
ಇಲ್ಲ ಅಂತ, ಹೌದು ಹೌದು.
ಎಲ್ಲದರಲ್ಲಿಯೂ ಅವರ ಸಹಕಾರ ಇತ್ತು. ಅವರು ಒಳ್ಳೆಯ ಉದ್ಯೋಗದಲ್ಲಿದ್ದರು, ಒಳ್ಳೆಯ ಸಂಪಾದನೆ ಇತ್ತು ಅವರಿಗೆ. ಆ ಸಂಪಾದನೆಯನ್ನು ಕಲಾವಿದರಿಗೆ ಕೊಡಬೇಕಾದ ಅಗತ್ಯ ಏನೂ ಇರಲಿಲ್ಲ, ಆದರೆ ಅವರು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಹೌದು
ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿಕೊಳ್ಳಿಕ್ಕೆ, ನಿಜವಾಗಿ ಕಲಾವಿದ ಹೇಳಿಕೊಳ್ಳಿಕ್ಕೆ ಹೊರಟ್ರೆ ಅವರನ್ನು ಫೋಟೋ ಇಟ್ಟು ಪೂಜೆ ಮಾಡಬೇಕು, ಆ ರೀತಿ ಅವರು ಸಹಕಾರ ಕೊಟ್ಟಿದ್ದಾರೆ ನೋಡಿ.
ಹೌದು ಹೌದು. ಕಲಾವಿದರಿಗೆ ತೊಡಕಾಗದ ಹಾಗೆ ಮೇಳದ ಕಲಾವಿದರಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಅವರು ಶ್ಯಾಮ್ ಭಟ್ ಪ್ರಸ್ತುತ ಈಗಲೂ ಕೂಡ ಮಾಡ್ತಾ ಇದ್ದಾರೆ.
ಈಗ ಹನುಮಗಿರಿ ಮೇಳದಲ್ಲಿಯೂ ಮಾಡ್ತಾ ಇದ್ದಾರೆ ಅವರು.
ಹೌದು ಹೌದು,
ಹೊಸನಗರ ಮೇಳ 10 ವರ್ಷಗಳ ಕಾಲ ನಡೆಸಿದರು.
ನಡೆಸಿದ್ರು, ಇದ್ರು ಇದ್ರು,
ನಾನು 10 ವರ್ಷಗಳ ಕಾಲ ಅವರ ಮೇಳದಲ್ಲಿ ಇದ್ದೆ. ಆರಂಭದ ವರ್ಷ ಕನ್ಯಾಂತರಂಗ, ಪುಣ್ಯಕೋಟಿ 2 ಪ್ರಸಂಗಗಳು ಒಳ್ಳೆ ಮೆರೆದಿದೆ ಎಂದು ಸಿನಿಮಾದ ಹಾಗೆ 4 ಗಂಟೆ ಅಂದರೆ 4 ಗಂಟೆ, 6 ಗಂಟೆಗೆ ಶುರು ಆಗೋದು, 10 ಗಂಟೆಗೆ ಮುಗಿಯುವುದು.
ಹೌದು, ಮೇಳದ 4, ಹೌದು ಹೌದು. ಆಗ ಹಿಮ್ಮೇಳದಲ್ಲಿ ಗಣಪತಿ ಭಟ್ರು ಇದ್ರು, ಕನ್ನಡಿಗಟ್ಟೆ ಅವರು ಇದ್ರು, ಮತ್ತೆ ಬಂದದ್ದು
ಹಿಮ್ಮೇಳದಲ್ಲಿ ಪದ್ಯಾಣ ಗಣಪತಿ ಭಟ್ರು, ಆಮೇಲೆ ಕನ್ನಡಿಗಟ್ಟೆಯವರು ಮತ್ತೆ ಬಂದದ್ದು ಸುಮಾರು ವರ್ಷಗಳ ನಂತರ. ಪದ್ಯಾಣದವರೇ ಇದ್ದದ್ದು.
ಇದ್ರು, ಇದ್ದದ್ದು, ಹೌದು ಹೌದು.
ಒಂದು ಸುರುವಿಗೊಂದು
ಅಲ್ಲಿ ಕಲಾವಿದರ ಒಡನಾಟ ಯಾರು ವೇಷಧಾರಿಗಳಾಗಿ ಯಾರೆಲ್ಲ ಇದ್ರು?
ಶಿವರಾಮ್ ಜೋಗಿಯವರು, ಮತ್ತು ಸಿದ್ದಕಟ್ಟೆ ಚನ್ನಪ್ಪ ಶೆಟ್ಟರು, ಸಿದ್ದಕಟ್ಟೆ ಇವರು ನಮ್ಮ ಇವರು ಉಜಿರೆ ಅಶೋಕ್ ಭಟ್ರು ಮ್ಯಾನೇಜ್ಮೆಂಟ್ ಅವರು.
ಶಿವರಾಮ್ ಜೋಗಿ ಅವರಿದ್ರು, ಜನ ಅಶೋಕ್ ಭಟ್ ಮ್ಯಾನೇಜ್ಮೆಂಟ್ ಇತ್ತು ಆವಾಗ, ಹೌದು ಹೌದು.
ಅವರ ಮ್ಯಾನೇಜ್ಮೆಂಟಿನಲ್ಲಿ ನಾನು ಸ್ವಲ್ಪ ಸಹಕಾರ ಕೊಡ್ತಾ ಇದ್ದೆ ಅವರಿಗೆ.
ಸಾಕಾರ, ಹೌದು.
ಅಂದರೆ ಹಗಲು ಅವರು ತಾಳಮದ್ದಲೆಗೋ ಅಥವಾ ಹೀಗೆ ಹೋಗ್ತಾ ಇದ್ದರು ತುಂಬ ಕಡೆಗೆ.
ತಾಳಮದ್ದಲೆ ಬ್ಯುಸಿ ಇದ್ರು ತುಂಬ.
ಆವಾಗ ಅಂಬ ಪ್ರಸಾದಣ್ಣ, ನೀವು ಇವತ್ತು ಬಿಡಾರದಲ್ಲಿ ಇರ್ತೀರಲ್ಲ, ನೀವೊಂದು ಸ್ವಲ್ಪ ಬಿಡಾರದ ವ್ಯವಸ್ಥೆಯನ್ನೆಲ್ಲ ನೋಡಿಕೊಳ್ಳಿ ಅಂತೆಲ್ಲ ಹೇಳಿ ನನ್ನ ಹತ್ರ ಹೋಗ್ತಾ ಇದ್ದರು. ನಾನು ಅದನ್ನು ಮಾಡ್ತಾ ಇದ್ದೆ.
ಮಾಡ್ತಾ ಇದ್ರಿ, ಹೌದು,
ಆಮೇಲೆ ಹೆಚ್ಚಿಗೆ ಏಕೆ ಅಡಿಗೆಯವರು ರಜೆ ಮಾಡಿದ ದಿವಸ ಅಡಿಗೆ ಮಾಡ್ತಾ ಇದ್ದೆ ನಾನು.
ಮಾಡ್ತಾ ಇದ್ರಿ, ಹೌದು ಹೌದು
ಅಡಿಗೆ ಮಾಡಿ ಅಂಬಣ್ಣ ಇತ್ತರ್ನ ಎಂಕ್ಲೆಗ್ ಒಂಜಿರುವ ಉಣಸು ಉಂಡು ಅಂತ ಹೇಳಿಕೊಂಡಿದ್ದ ಕಲಾವಿದರು ಇದ್ದರು.
ಹೌದೌದು. ನನಗೆ ಅನುಭವ ಇದೆ, ನಾನು ಬಂದಿದ್ದೇನೆ.
ಹೌದು ಹೌದು.
ಆ ಸಂದರ್ಭ ನಿಮ್ಮ ಒಂದು ಆ ಶಿಸ್ತು ನನಗೆ ಬಹಳ ಮೆಚ್ಚುಗೆ ಆಗಿತ್ತು.
ಎಷ್ಟು ಅಲ್ಲ
ಒಂದು ಪ್ರಧಾನ ವೇಷಧಾರಿಗಳು ಇವರು.
ಆ ಮಾತಾಗಿರ್ಬೋದು ಅಥವಾ ಶಿಸ್ತು ಎಲ್ಲಿಯೂ ಸ್ವಲ್ಪ ಅಹಂ ಆಗಿರ್ಲಿ, ದೊಡ್ಡ ಸ್ಥಿತಿಯನ್ನ ತೋರಿಸದೆ ಎಲ್ಲಾ ಕಲಾವಿದರ ಹತ್ರ. ಇಲ್ದಿದ್ರೆ ಪ್ರಧಾನ ವೇಷಧಾರಿಗಳು, ಪ್ರಧಾನ ಸ್ತ್ರೀ ವೇಷಧಾರಿಗಳು ಒಂದು ದೊಡ್ಡ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋದು ಅಂತ ಹೇಳ್ತಾರೆ ಈಗಿನ ಮಾತಿನಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಬಟ್ ಆಗ ಇರ್ಲಿಲ್ಲ, ಸರಳ ಸಜ್ಜನಿಕೆ ಇರ್ತಿತ್ತು.
ಆಗಲೂ ಇಲ್ಲ, ಈಗಲೂ ಇಲ್ಲ.
ಈಗ್ಲೂ ಇಲ್ಲ, ಈಗ್ಲೂ ಕೂಡ <laughs>
ಅಹಂಕಾರದ ಕೋಡು ಅನ್ನೋದನ್ನು ನನ್ನ ತಲೆಯಲ್ಲಿ ಮೂಡಿಸದ ಹಾಗೆ ದೇವರು ಮಾಡಿದ್ದಾನೆ.
ಹೌದಾ, ಅನುಭವ ಅನ್ನುವಂಥದ್ದು.
ಅದು ನಾನು ನಿಜವಾಗಿ ಎಲ್ಲ ಕಲಾವಿದರಿಗೆ ತಗ್ಗಿ ಬಗ್ಗಿ ಬದುಕಿದವ ಇಷ್ಟರವರೆಗೂ ಕೂಡ.
ಹೌದು ಹೌದು
ನಾನೊಬ್ಬ ಒಬ್ಬ ದೊಡ್ಡ ಕಲಾವಿದ ಅಂತ ನಾನು ಯಾವತ್ತೂ ಹೇಳುವುದೂ ಇಲ್ಲ.
<laughs> ಹೌದು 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 ಖಂಡಿತ
ನಾನು ಹೇಳಿಸಿಕೊಳ್ಳಿ, ಈಗ ನೀನು ಬಾಯಲ್ಲಿ ಹೇಳಿಸಿಕೊಂಡಿದ್ದೇನೆ ಹತ್ತು ಬಾಯಿಯಿಂದ, ಆದರೆ ನಾನು ನನ್ನ ಮನಸ್ಸಿನಲ್ಲಿ ಅಂತ ದೊಡ್ಡ ಕಲಾವಿದ ಅಂತ ನಾನು ಹೇಳಿಕೊಳ್ಳುವುದೇ ಇಲ್ಲ ಯಾವಾಗಲೂ ಕೂಡ.
ಹೌದು.
ಯಾಕಂದರೆ ನನ್ನಿಂದ ಹಿರಿಯ ಕಲಾವಿದರು ಎಷ್ಟೋ ಮಂದಿ ಆಗಿ ಹೋಗಿದ್ದಾರೆ, ಅವರ ಎದುರಿನಲ್ಲಿ ನಾನು ತೃಣ, ಏನು ಅಲ್ಲ.
<laughs> ಹೌದು ಹೌದು
ನಾನೆಂದರೆ ಒಂದು ಕಸದ ಹಾಗೆ ಆ ಮಟ್ಟಿಗೆ ನಾನು.
ಹೌದು
ಯಾಕಂದರೆ ಕೊಳ್ಳೂರಿನವರು, ಮಂಕುಡು ಸಂಜೀವ ಶೆಟ್ಟರು, ಪಾತಾಳ ವೆಂಕಟರಮಣ ಭಟ್ರು ಎಲ್ಲ, ಈಗ ನನ್ನ ತಂದೆಯವರು ಕೂಡ ಎಂತೆಂಥ ಮೆರೆದ ಕಲಾವಿದರವರು.
ಹೌದು ಹೌದು ಹೌದು.
ಅವರ ಜೀವನದಲ್ಲಿ ಅವರು ಮಾಡಿದ ಸಾಧನೆಗಳು ಅಷ್ಟುಂಟು.
ಅವರ ಶಿಸ್ತೇ ನಿಮ್ಮಲ್ಲಿ ಬಂತು ಅಂತ ಹೇಳಿ.
ನಾವು ಶಿಸ್ತಿನಲ್ಲಿ ಜೀವನ ಕಳೆದಿದ್ದೇವೆ ಅಂತ ಬಿಟ್ಟರೆ ಅವರ ಸಾಧನೆ ಖಂಡಿತ ಎಲ್ಲಷ್ಟೂ ನಮ್ಮ ಹತ್ರ ಇಲ್ಲ ಅಂತಲೇ ಹೇಳಬೇಕು.
ಇಲ್ಲ, ಪ್ರಸ್ತುತ ಕಾಲಘಟ್ಟಕ್ಕೆ ಅವರ ಹಂತಕ್ಕೆ ಬೆಳೆದಂತವರು. ಈಗ ಪ್ರಸ್ತುತ ಸ್ತ್ರೀವೇಷದಲ್ಲಿ ಒಂದು ನಮ್ಮ ರಮೇಶ್ ಭಟ್ರ ಆಗಿರ್ಬೋದು ಅಥವಾ ಅಮ್ಮಣ್ಣ ಆಗಿರ್ಬೋದು, ಒಂದು ಹಿರಿಯ ಈಗಿನ ಸ್ತ್ರೀವೇಷ ಪಾತ್ರಧಾರಿಗಳಾಗಿರ್ಬೋದು ಅಥವಾ yakshagana ಕಲಾವಿದರಿಗೆ ಇವರೆಲ್ಲ ಮಾದರಿ ಅಂತ ಹೇಳಿ ನಾವು ಅಂದುಕೊಳ್ಬಹುದು. ಅಮ್ಮಣ್ಣ, ಈಗ ನೀವು ಹೊಸನಗರ ಮೇಳದಲ್ಲಿ 10 ವರ್ಷ ತಿರುಗಾಟ ಅನ್ನುವಂಥದ್ದು ಮಾಡಿದ್ರಿ.
ಹೌದು,
ಜಯಣ್ಣ ಇದ್ರು, ಪೆರ್ಮುದೆ ಮತ್ತೆ ಇದ್ರು, ಸಿದ್ದಕಟ್ಟೆಯವರಿದ್ರು, ಮತ್ತೆ ಸದಾಶಿವ ಶೆಟ್ಟಿಗಾರರು ಕೂಡ ಇದ್ರು, ಸುಬ್ರಾಯ್ ಹೊಳ್ಳರಿದ್ರು.
ಪೆರ್ಮದೇವರು ಇದ್ರು ಆಮೇಲೆ ಮತ್ತೆ ಮತ್ತೆ ಸುಬ್ರಾಯ ಹೊಳ್ರು ಇದ್ರು. ಹೌದು,
ಒಳ್ಳೆಯ ಗಜಮೇಳ. ಅಲ್ಲಿಂದ ಅಮ್ಮಣ್ಣ ಅದು ಮೇಳ ಮತ್ತೆ ಹನುಮಗಿರಿಯಾಗಿ ಬದಲಾಗ್ತದೆ ಅಂತ ಕಂಡು.
ಅದು ಏನೋ ಒಂದು ಸ್ವಲ್ಪ ಮನಸ್ತಾಪ ಆಗಿ ಅದು ಮೇಳ ನಿಂತಿತ್ತದು.
ಹೌದು ಅಲ್ಲ, ಆದ್ರೂ ನೀವು ಅದರಲ್ಲಿ ಮುಂದುವರಿತೀರಿ.
ನಾನು ಆಮೇಲೆ ಹನುಮಗಿರಿಗೆ ನಾನು ಹೋಗಲಿಲ್ಲ.
ಹೋಗ್ಲಿಲ್ಲ,
ನಾನು ಆಮೇಲೆ ನಿಂತೆ.
ನಿಂತ
ಅದು ನನಗೆ ಆವಾಗ ಸ್ವಲ್ಪ ಕಾಲು ಒಂದು ಸಲ ದೇವಿ ಮಾಡಿ ಮೇಲಿಂದ ರಥದಿಂದ ಇಳಿಯುವಾಗ ಸ್ವಲ್ಪ ಸಿಕ್ಕಿಕೊಂಡಾಗೆ ಆಗಿ ಆ ದಿವಸ ಕುಣಿಯದೇ ದೇವಿಯನ್ನು ಮಾಡಿ ಮುಗಿಸಿ ಹೇಗೋ ಮಾಡಿದ್ದೇನೆ.
ಸಿಕ್ಕಿ ಹಾ ಮಾಡಿದ.
ನಂತರ ನನ್ನ ಕಾಲು ನೋವು ಆರಂಭ ಆಯಿತು.
ಹೌದು
ಅಲ್ಲಿಂದ ಮತ್ತೆ ನಾನು ಸ್ವಲ್ಪ ಹಿಂದೆ ಸರಿದೆ.
ಹಾ
yakshagana ಇನ್ನು ಸ್ವಲ್ಪ ಬಾರಿಸು ಕಷ್ಟ ಉಂಟು ನನಗೆ, ಅದರಲ್ಲಿ ಅವರೊಟ್ಟಿಗೆ ಜೀವನ ಮಾಡುವುದು ಅಂತ ನನಗೆ ಆಯಿತು.
ಆಯ್ತಾ.
ಅದಕ್ಕಾಗಿ ನಾನೇನು ಮಾಡಿದೆ, ನಾನು ಬರುವುದಿಲ್ಲ ಅಂತ ನಾನಾಗಿಯೇ ಹೇಳಿದೆ ಅವರ ಹತ್ರ.
ಹ್ಮ್ ಹಾ ಹಾ
ನಾನು ಮುಂದೆ ತಿರುಗಾಟ ಮಾಡೋದಿದ್ದರೂ ಎಲ್ಲಾರು ಬೇರೆ ಕಾಲ ಮೇಳದಲ್ಲಿ ಮಾಡ್ತೇನೆ, ಈ ಮೇಳದಲ್ಲಿ ತಿರುಗಾಟ ಮಾಡಲಿಕ್ಕೆ ನನಗೆ ಕಷ್ಟ ಆದೀತು ಅಂತ ನಾನು ಬಿಟ್ಟೆ.
ಕಷ್ಟ ಅದು. ಅಲ್ಲಿ ಪ್ರಧಾನ ಶ್ರೀವೇಷಧಾರಿಯಾಗಿದ್ರು ಈ ಪ್ರಧಾನ ಶ್ರೀವೇಷ
ನಾನು ಆವಾಗ ನಾನು ಪ್ರಧಾನ ಸ್ತ್ರೀ ಪಾತ್ರಧಾರಿಯಾಗಿ ಇದ್ದವ, ಮತ್ತೆ ನಾನು ಸ್ವಲ್ಪ ಎಡ ಸ್ತ್ರೀ ಪಾತ್ರಧಾರಿಯಾಗಿ ಹೋದೆ.
ಹೇಳ. ಹೌದು,
ಆದರೂ ಈ ಸುಭದ್ರೆ ಮತ್ತು ಚಿತ್ರಾಂಗದೆ ಇದು ಪಾತ್ರಗಳು ನನ್ನನ್ನು ಬಿಟ್ಟು ಹೋಗಲಿಲ್ಲ.
ಹೋಗ್ಲಿಲ್ಲ.
ಸುಭದ್ರೆಯ ಪಾತ್ರ ಯಾವ ಸುಭದ್ರೆ ಆಗಲಿ,
ಸ್ವಲ್ಪ ಕೆಲಸದ ವೇಷಗಳೆಲ್ಲ ದೇವಿ ಮೇಹುಡಿ ಮಾಡುವಂಥದ್ದು ಯಾರು ಮಾಡ್ತಾ ಇದ್ರು?
ದೇವಿ ಹುಡಿ ಮಾಡುವಂಥದ್ದು ಅಥವಾ ಬಾಲ್ಯ ಪಾತ್ರಗಳು, ಈ ಶೃಂಗಾರ ಪಾತ್ರಗಳೆಲ್ಲ ಆಮೇಲೆ ಯಲಗುಪ್ಪದವರು ಬಂದರು, ಯಲಗುಪ್ಪದವರು ಬಂದರು, ಹಿಲಿಯಾಣದವರು ಇದ್ದರು, ಆಮೇಲೆ ರಕ್ಷಿತ್ ಪಟ್ರೆಯವರು ಬಂದರು.
ಮಾಡ್ತಾ ಇದ್ರು. ಹಿರಿಯ, ಹೌದು ಹೌದು, ರಕ್ಷಿತರು
ಹಾಗೆಲ್ಲ ಯುವ ಕಲಾವಿದರು ಬಂದಾಗ ತನ್ನಿಂದ ತಾನಾಗಿ ನಾನು ಹಿಂದೆ ಸ್ವಲ್ಪ ಸರಿಬೇಕಾಗಿ ಬಂತು.
ಬಂದ್ರು.
ಅಲ್ಲ, ಸರಿಯುವುದು ಸಹಜ ಅದು. ಯಾಕಂತ ಹೇಳಿದ್ರೆ ಯುವ ಪೀಳಿಗೆ ಮುಂದೆ ಬಂದಾಗ ಹಳೆ ತಲೆಮಾರಿನವರು ಸ್ವಲ್ಪ ಹಿಂದೆ ಸರಿಯುವುದು ಇದ್ದದ್ದೇ ಅದು.
ಸಹಜ, ಹೌದು ಹೌದು ಹೌದು.
ಅದನ್ನು ನಾವು ಅದರಲ್ಲಿ ಇದರ ಹೇಳಿಕೊಳ್ಳಿಕ್ಕೆ ಏನಿಲ್ಲ.
ಎಲ್ಲ ಕಿರಿಯ ಕಲಾವಿದರಿಗೆ ಅನುಭವವೂ ಆಗ್ತದೆ, ಅವಕಾಶವೂ ಸಿಗ್ತದೆ ಅಂತ ಹೇಳಿ ಸಿಗ್ತದೆ, ಸಿಗ್ಲೇಬೇಕು.
ಅವಕಾಶ ಸಿಗ್ತದೆ, ಅವಕಾಶ ಅವರಿಗೆ ಸಿಗಲೇಬೇಕಲ್ಲ, ಇಲ್ಲದ್ರೆ ಅವ್ರು ಮುಂದೆ ಬರೋದು ಯಾವಾಗ?
ಹೌದು ಹೌದು ಹೌದು.
ನಾವೇ ಯಾವಾಗಲೂ ಮಾಡ್ತೇವೆ ಅಂತ ಹೇಳಿಕೊಳ್ಳಿಕ್ಕೆ ಇಲ್ಲ.
ಏನ
ಈಗ ನನಗೆ ಹಾಗೆ ಅಂತ 10 ವರ್ಷಗಳಲ್ಲಿ ಕೂಡ ನಾನು ಮಾಡುವಂಥ ಪಾತ್ರ ಅಂತಲೇ ನನಗೆ ಬೇರೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಶಬರಿಮಲೆ, ಹೌದು ಹೌದು.
ಶಬರಿ ಮಾಡಿ ನಾನು ಕಾಣಿಸಿಕೊಂಡೆ, ಬಕುಳೆ ಮಾಡಿ ಕಾಣಿಸಿಕೊಂಡೆ, ಬಕುಳೆ ಅದೊಂದು ಅದು ಕಾರಣ, ಅದು ರಂಜನೆಯಲ್ಲಿ ಹೋಗುವಂಥ ನಾವು ರಂಜನೆ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ, ಆರಂಭದಲ್ಲಿ ತುಂಬ ಹಾಸ್ಯಗಳು ನಡೆದು ಹೋಗಿ ಜನ ಎದ್ದು ಹೋಗುವ ಸಂದರ್ಭ ಬರ್ತದೆ ಅಂತ ಗೊತ್ತಾಗಿ ನಾವು ಅದನ್ನು ಈ ರೂಪದಲ್ಲಿ ಕೊಂಡೋಗಿ ಜನ ನಿಲ್ಲಿಸ್ಲಿಕ್ಕಾಗಿ ಅಷ್ಟೇ ಮಾಡಿದ್ದು, ಮತ್ತೇನೆ.
ನಿಮ್ಮ ತಿರುಪತಿ ಕ್ಷೇತ್ರ ಮಹಾತ್ಮೆಯಲ್ಲಿ ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಇತ್ತು ನಿಮ್ಮದು, ಬಕುಲೆ ಪ್ರಜ್ವಲನೊಂದು ಹಾಸ್ಯ, ಪೆರ್ಲ ಜಯನಂದು ಎಲ್ಲ. ಹೌದು ಹೌದು ಹೌದು, ಗೊತ್ತಾಗಿ ಹೌದು. ಪ್ರಸ್ತುತ ಇವಾಗಲೂ ಕೂಡ ಯೂಟ್ಯೂಬ್ ಅಲ್ಲಿ ಸಿಗ್ತದೆ ಪ್ರಜ್ವಲನ ಗುರೇಣ್ಕೆರೆ ಅವರ ಹಾಸ್ಯ ಆಗಿರ್ಲಿ, ಪೆರ್ಲ ಜನ ಇದ್ರು, ಜನಾರ್ದನನ್ನ, ಮತ್ತೆ ಇದೆಲ್ಲ ಅಲ್ಲಿ ನಿಮಗೊಂದು ನಿಮ್ಮ ಬಕುಲೆಯ ವೇಷ ಒಂದು ಹಾಸ್ಯ, ಎಲ್ಲರೂ ಪದ್ಯಾಣ ಗಣಪತಿ ಭಟ್ರು ಕೂಡ ಸೇರಿ ರಂಗಸ್ಥಳದಲ್ಲಿ ಎಲ್ಲ ನಗೆಗೆ ಒಂದು ಇದಾಗಿತ್ತು ಅಂತ ಹೇಳಿ.
ಹೌದು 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 ಹೌದು. ಪದ್ಯಾಣ ಶಂಕರನಾರಾಯಣ ಭಟ್ರು ಹಿಮ್ಮೇಳದಲ್ಲಿದ್ದರೂ ಕೂಡ ರಂಗದ ಗಮನ ಕೊಟ್ಟುಕೊಂಡು ಅವರು ಯಾವ ಪಾತ್ರ ಮಾಡಿದರೂ ಕೂಡ ತಪ್ಪಾದರೆ ಅದನ್ನು ಕೂಡಲೇ ಒಳಗೆ ಬಂದ ಕೂಡಲೇ, ಅಂಬಾಪ್ರಸಾದ ಅದೊಂದು ನೀನು ಹೇಳುವುದು ಬೇಡ ಆಗಿತ್ತು, ಬೇಡ ಆಗಿತ್ತು, ಅದನ್ನು ಬಿಡುವುದು ಒಳ್ಳೇದು, ನಾಳೆ ಹೇಳಬೇಡ ಅಂತ ಈ ರೀತಿ ನನ್ನನ್ನು ಪ್ರಚೋದನೆ ಕೊಡ್ತಾ ಇದ್ರು ನಮಗೆ.
ಹೌದು ಹೌದು, ಅನುಭವಿ ಅಂತ ಹೇಳಿ. ಹೌದು. ಹೌದು, ನಾನು ಪ್ರಸ್ತುತ ಅವರದ್ದು ಕೂಡ ಸಂದರ್ಶನ ಮಾಡ್ತೇನೆ.
ಹೌದು, ಪದ್ಯಾಣ ಗಣಪತಿ ಭಟ್ರಿಗೆ ಭಾಗವತಿಗೆಯಲ್ಲಿ ಒಳ್ಳೆ ಭಾಗವತರವರು, ಆದರೆ ಇದೆಲ್ಲ ಅವರಿಗೆ ಪಕ್ಕನ ತಲೆಗೆ ಹೋಗ್ಲಿಕ್ಕಿಲ್ಲ.
ನಾನು
ರಂಗದಲ್ಲಿ ಏನಾದ್ರು ಅವರಂದ್ರೆ ಗಮನ ಬೇರೆ ಕಡೆಗೆ ಹೋಗ್ತಾ ಇತ್ತು.
ರಂಗಮಾಹಿತಿಯಲ್ಲಿ ಬೇರೆ, ಹೌದು ಹೌದು
ಆದರೆ ಶಂಕರನಾರಾಯಣ ಭಟ್ರು ರಂಗಸ್ಥಳದಲ್ಲಿ ಇದ್ದಾಗ ಅವ್ರ ಗಮನ ಪೂರ್ತಿ ಅಲ್ಲಿಗೆ. ಎಲ್ಲಿಯಾದ್ರೂ ಒಂದು ತಪ್ಪಾಡಿದ್ರೆ ಚೆಂಡೆಯಲ್ಲಿ ಕಡಂಗ್ ಒಂದು ಕೊಟ್ಟಾಯ್ತು ಕೂಡಲೇ, ಅದು ಅವ್ರಿಗೆ ನನಗೆ ಗೊತ್ತಾಗುವ ಹಾಗೆ, ಅಂದ್ರೆ ನಾವು ಆಡಿದ ತಪ್ಪು ಅಂತ ಹೇಳಿ, ಅದು ನಾನು ಅಂತಲ್ಲ, ಯಾವರೇ ಒಬ್ಬ ಕಲಾವಿದ ಇರಲಿ, ತಪ್ಪು ಮಾಡಿದರೆ ಅದನ್ನು ಅವರು ಅಲ್ಲಿ ಒತ್ತಿ ಕೊಟ್ಟು ಗೊತ್ತಾಗುವ ಹಾಗೆ ಮಾಡ್ತಾ ಇದ್ರು, ಅದನ್ನು ಒಳಗೆ ಬಂದು ತಿಳಿಯಪಡಿಸ್ತಾ ಇದ್ರು, ಮರುದಿವಸ ಅಂತ ತಪ್ಪು ಮಾಡಬಾರದು ನೀವು ಅಂತ.
ಹೌದು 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 ಯಾರು ಹೌದು ಮಾಡ್ತಾ ಇದ್ರು. ಹೌದು,
ಹಾಗಾಗಿ ಹಿರಿಯ ಕಲಾವಿದರ ಒಡನಾಟ ನಿಜವಾಗಿ ನಮಗೆ ಅದೊಂದು ಮಾದರಿಯೇ ಮಾದರಿಯೇ.
ಒಡನಾಟ ಮಾದರಿ ಅಂತೇಳಿ. ಹೀಗೆ ನೀವು ಹನುಮಗಿರಿ ಮೇಳದಿಂದ ಅಲ್ಲಿಂದ ತಿರುಗಾಟವನ್ನ ಮಾಡಿ ಬ್ರೇಕ್ ತಗೊಂಡ್ರಿ ಅಂತ ಹೇಳಿ.
ಹೌದು ಹೌದು
ಹೀಗೆ ಹನುಮಗಿರಿ ಮೇಳದಿಂದ ಅಲ್ಲಿ ಬ್ರೇಕ್ ತಗೊಂಡ್ರಿ, ಹೊಸನಗರ ಮೇಳದಿಂದ ಬ್ರೇಕ್ ತಗೊಂಡ ಅದು ಮತ್ತೆ ಹನುಮಗಿರಿ ಅಂತ, ಹನುಮಗಿರಿ ಆಯ್ತು.
ಹೌದು. ಹನುಮಗಿರಿ ಅಲ್ಲ, ಹೊಸನಗರ ಮೇಳ, ಹನುಮಗಿರಿ ಆದದ್ದು. ಹೌದು, ಕೋದಂಡರಾಮನ ಮೇಳ.
ಹೊಸನಗರ ಮೇಳದಿಂದ ಬ್ರೇಕ್ ಅನ್ನ ತಗೊಂಡ್ರಿ.
ಹೌದು.
ನಂತರ ಹೇಗೆ?
ಮತ್ತೆ ನಾನು ಅದೇ ಹೊತ್ತಿಗೆ ಈ ಬಾಚಕೆರೆ ಮೇಳ ಒಂದು ಹುಟ್ಟಿಕೊಂಡಿತ್ತು, ಅದು ಹುಟ್ಟಿಕೊಂಡಿತ್ತು.
ಬಾಚಕೆರೆ ಮೇಳ, ಹೌದು, ಸರಪಾಡಿ ಅಶೋಕನ್ನೆಲ್ಲ ಇದ್ದದ್ದು.
ಹೌದು, ಅವರು ಮಾಡಿಕೊಂಡು ನಡೆಸಿಕೊಂಡು ಬಂದರು. ಇತ್ಲಾಗಿಂದ ದೇಂತಡ್ಕ ಮೇಳವೂ ಒಂದು ಹುಟ್ಟಿಕೊಂಡಿತ್ತು.
ದೇಂತಡ್ಕೆ ಮೇಳ ಹುಟ್ಟಿಕೊಂಡಿದ್ದು
ಹಾಗೆ ನನಗೆ ಬಾಚಕೆರೆ ಮೇಳದಲ್ಲಿ ಒಳ್ಳೆ ಅವಕಾಶ ಸಿಕ್ಕಿತ್ತು, ಒಂದು ಖಳನಾಯಕನ ಪಾತ್ರ ಮಾಡಿ ಕಾಣಿಸಿಕೊಳ್ಳುವಂಥ ಒಂದು ಅವಕಾಶ.
ಅವಕಾಶ. ಹಾ
ಬೂಟುದ ಗುಳಿಗೆ ಅಂತ ಒಂದು CK Prashant ಬರೆದಂಥ ಪ್ರಸಂಗ, ಅದರಲ್ಲಿ ಒಂದು ಬ್ರಾಹ್ಮಣನ ಪಾತ್ರವನ್ನು ಅದು ಅಶೋಕ್ ಶೆಟ್ಟಿಯವರು ಇಡಿಸಿಕೊಂಡಿದ್ದರು, ಅವರಿಗೆ ಅದು ಇಟ್ಟುಕೊಳ್ಳೋದು ಅಂತ.
ಹಾ
ಕೊನೆಗೆ ಎಲ್ಲದು ಬ್ರಾಹ್ಮಣದ ನಾನು ಹಾಗೆ ಮಾಡಿ ತಪ್ಪು ಮಾಡಿದ್ದನ್ನು, ಅಂದರೆ ಅದು ಪಾತ್ರ ಅಂತ ಆ ರೀತಿ ಇತ್ತು, ಇನ್ನೆಲ್ಲಿಯಾರು ಜನರು ಬೇಡದ್ದು ಹೇಳುವಾಗ ಆಗಬಾರದು ಅಂತ ಅದನ್ನು ಮೆಲ್ಲಗೆ ನನ್ನ ತಲೆಗೆ ಹೊರಿಸಿದರು.
ಆ ರೀತಿ. ಹೌದು ಹೌದು. ಹ್ಮ್. ಹೌದು ಹೌದು
ಅಂಬಾಪ್ರಸಾದ್ರೆ ನೀವು ಅದನ್ನು ಮಾಡಿ, ನಾನು ಕಾಳಿಂಗನ ಪಾತ್ರವನ್ನು ಮಾಡ್ತೇನೆ ಅಂತ ಹೀಗೆ ಅವರು ಇದು ಬಿಟ್ಟುಕೊಟ್ರು.
ಹೌದು.
ನನಗೇನಾಯಿತು, ಅದು ಚಾಲೆಂಜ್ ಆಯಿತು.
ಚಾಲೆಂಜ್ ಆಯ್ತಾ?
ನಾನು ಮಾಡಲೇಬೇಕು ಅದನ್ನು ಹೇಗಾದರೂ ಮಾಡಿ.
ಬಟ್ ಆಲ್ರೆಡಿ ಖಳನಾಯಕನ ಪಾತ್ರ ನೋಡಿ ಅನುಭವ ಇತ್ತು.
ನೋಡಿ ಅನುಭವ ಉಂಟು, ತುಂಬ ಕಲಾವಿದರ ಒಡನಾಟ ಇದ್ದ ಕಾರಣ ಅದೆಲ್ಲ.
ಹೌದು, ಗೊತ್ತಿತ್ತು, ಕ್ರಮಗಳೆಲ್ಲ ಗೊತ್ತಿತ್ತು.
ಹಾಗಾಗಿ ಏನು ಮಾಡ್ಬೋದು ಅಂತ ಅದಕ್ಕೆ ಏನು ಮಾಡಿದೆ, ಅದನ್ನು ನಾನು ಒಂದು ಸಣ್ಣ ಮಚ್ಚೆ, ಈ ಭಾಗದಲ್ಲಿ ಒಂದು ಮಚ್ಚೆಯನ್ನು ಇರಿಸಿಕೊಂಡು ಅದನ್ನು ರಂಗಸ್ಥಳದ ಲೈಟಿಂಗ್ಸಿನ ಹತ್ರ ಹೋಗಿ ಹೀಗೆ ನಿಂತುಕೊಂಡು
ಇದು ಹೌದು, ಕುಣಿಸುವಂತ
ಹೀಗೆ ಕುಣಿಸುವುದು. ಅದು ತನ್ನ ಮನಸ್ಸಿಗೆ ಆಗದ ವಿಷಯಗಳು ರಂಗದಲ್ಲಿ ಬಂದಂತಹ ಹೊತ್ತಿಗೆ ಪ್ರತಿಕ್ರಿಯಿಸಲಿಕ್ಕೆ ಇದೊಂದು ಚಿಹ್ನೆ, ಅದು ಖಳನಾಯಕನ ಒಂದು ಲಕ್ಷಣ ಅಂತ ಹೇಳ್ಕೊಂಡು ಅದನ್ನು ನಾನು ಈ ಶಕುನಿಯ ಪಾತ್ರ ಇದ್ದ ಹಾಗೆ, ಅದನ್ನು ಆ ರೀತಿ ನಾನು ಮಾಡಿದೆ.
ಚಿಹ್ನೆ. ಹೌದು ಹೌದು, ಲಕ್ಷಣ ಅಂತ ಹೇಳಿ. ಹೌದು ಹೌದು ಹೌದು, ಶಕುನಿ. ಹಾ ಹೌದು. ಹ್ಮ್.
ಆರಂಭದ ಒಬ್ಬ ಒಳ್ಳೆ ನೀಲಕಂಠ ಶಾಸ್ತ್ರಿ ಎಂಬ ಒಬ್ಬ ಬ್ರಾಹ್ಮಣ, ನಿಷ್ಠಾವಂತ ಬ್ರಾಹ್ಮಣ ಆರಂಭದಲ್ಲಿ ಒಂದು ಹೆಣ್ಣನ್ನು ಕಂಡಾಗ, ಒಂದು ಹೊಲತಿಯನ್ನು ಕಂಡಾಗ ಮೆಲ್ಲಗೆ ಅವಳನ್ನು ತನ್ನ ವಶದಲ್ಲಿ ಮಾಡಿಕೊಂಡ್ರೆ ಏನು ಅಂತ ಹೇಳುವ ರೀತಿಯ ಒಂದು ಪಾತ್ರ.
ಹಾ, ಬ್ರಾಹ್ಮಣ. ಹೌದು. ಪಾತ್ರ.
ಆರಂಭದಲ್ಲಿ ತುಂಬ ಬ್ರಾಹ್ಮಣ್ಯದ ಬಗ್ಗೆ ಹೇಳಿಕೊಂಡು ಹೋಗಿ ಕೊನೆಗೆ ಒಂದು ಹೊಲತಿಯನ್ನು ಕಂಡಾಗ ಆ ರೀತಿ ಮಾರ್ಪಾಡಾಗಿ ಅವನು ಅದನ್ನು ತಪ್ಪನ್ನು ಮರೆಸಿಕೊಂಡು ಅದನ್ನು ಯಾವ ರೀತಿ ಮಾಡಿಕೊಂಡು ಹೋಗುದು, ಈ ರೀತಿ ಪಾತ್ರ ಒಂದಿತ್ತು.
ಹಾ ಹಾ. ಹೌದು, ಪಾತ್ರ.
ಆ ಒಂದು ಪಾತ್ರ ಒಳ್ಳೆ ಬಾಚಕ
ಹೀಗೆ ಬಾಚಕೆರೆ ಮೇಳದಲ್ಲಿ ತಿರುಗಾಟ, ತದನಂತರ ದೇಂತಡ್ಕ ಮೇಳದಲ್ಲಿ ಹವ್ಯಾಸಿಯಾಗಿ ಆಗ ಹೋಗ್ತೇವೆ, ತಿರುಗಾಟವನ್ನೇ ಮಾಡಿ ಆಟ ಆಗಿದೆ.
ಹವ್ಯಾಸಿ ಆಗಿ ಅಲ್ಲ, ತಿರುಗಾಟದ ಮೇಲೆ 108 ಆಟ ಆಗಿದೆ ಆ ವರ್ಷ. ಅದು ಒಂದು ಇವರು ನಮ್ಮ ರಮೇಶ್ ಕುಲಶೇಖರ, ರೆಂಜಾಳದವರೆಲ್ಲ ಇದ್ರು ಆವಾಗ.
ಹಾ ಹಾ ಹೌದು. ರೆಂಜಾಳದವರೆಲ್ಲ ಇದ್ರು. ಹೌದು ಹೌದು ಹೌದು.
ಹಾಗೆ ಒಂದು ಮತ್ತೆ ಇವರು ಭಾಗವತರು ವೇಷಧಾರಿಯೂ ಆಗಿದ್ದಂಥ ನಮ್ಮ ಉಂಡೆ ಮನೆಯವರೆಲ್ಲ ಅವರೆಲ್ಲ ಇದ್ದರು ಒಳ್ಳೆ ತಿರುಗಾಟಕ್ಕೆ.
ಹಾ ಹೌದು ಹೌದು ಇದ್ರು. ಹೌದು. ಹಾ.
ಹಾಗೆ ಒಂದು ಒಳ್ಳೆ ಮೂಲಡ್ಕ ನಾರಾಯಣ.
ನಾರಾಯಣ, ಹೌದು. ದೇಂತಡ್ಕ ಈ ಬಾಚಕೆರೆಗೆ ಹೋಗ್ತಾ ಇದೆ. ತದನಂತರದ ದಿನಗಳಲ್ಲಿ ನೀವು ಸುಂಕದಕಟ್ಟೆ ಮೇಳಕ್ಕೆ ಬಂದ್ರಿ.
ನಾನು ಮತ್ತೆ ಸುಂಕದಕಟ್ಟೆ ಮೇಳಕ್ಕೆ ಬಂದೆ.
ಪ್ರಸ್ತುತ ಸುಂಕದಕಟ್ಟೆ ಮೇಳದಲ್ಲಿ ಇದ್ದೀರಿ.
ಈಗ ಪ್ರಸ್ತುತ ಸುಂಕದಕಟ್ಟೆ 3 ವರ್ಷದ ತಿರುಗಾಟ, ಮೂರನೇ ವರ್ಷದ ತಿರುಗಾಟಕ್ಕೆ ಈಗ ಪದಾರ್ಪಣೆ ಹೌದು, ನಾಡ್ದು 21ನೇ ತಾರೀಕಿಗೆ ಅದು ಈಗ ನವೆಂಬರ್ ತಿಂಗಳಲ್ಲಿ ಆರಂಭ ಗೊಳ್ಳಲಿದೆ.
ಹೇಗಾಗ್ತಾ ಇದೆ ತಿರುಗಾಟ ಪ್ರಸ್ತುತ ಈ ವರ್ಷಕ್ಕೆ? ಹೌದು, ಆರಂಭಗೊಳ್ತದೆ.
ಅಂತ ಮೇಳಕ್ಕೆ ನಾನೀಗ ಮತ್ತೆ
ಹೇಗಿದೆ ಸುಂಕದಕಟ್ಟೆ ಮೇಳದ್ದು ತಿರುಗಾಟ?
ಮೇಳ ಒಳ್ಳೆ ಮೇಳ, ಒಳ್ಳೆ ವ್ಯವಸ್ಥಿತವಾದ ಮೇಳ, ನಿಜವಾಗಿ ಗೌರವಕ್ಕೆ ಗೌರವವೂ ಉಂಟು, ಮತ್ತು ನಮಗೆ ತೊಂದರೆ ಇಲ್ಲ.
ವ್ಯವಸ್ಥಿತವಾಗಿ?
ನಮ್ಮ ಕಸುಬಿಗೆ, ನಮ್ಮ ಈ ಆರೋಗ್ಯಕ್ಕೆ ಎಷ್ಟು ಮಾಡಲಿಕ್ಕೆ ಸಾಧ್ಯ ಉಂಟು ಅಷ್ಟು ಮಾಡಲಿಕ್ಕೆ ಒಂದು ಅವಕಾಶವೂ ಉಂಟು ಅಲ್ಲಿ, ಹಾಗೆ ತೊಂದರೆ ಆಗುವುದಿಲ್ಲ.
ಹಾ ಹೌದು, ಅವಕಾಶಗಳು ಉಂಟು, ತೊಂದರೆ ಇಲ್ಲ,
ಈಗ 3 ವರ್ಷಗಳಲ್ಲಿ ಮತ್ತೆ ಪೌರಾಣಿಕ ಪ್ರಸಂಗದಲ್ಲಿ ನನಗೆ ಅಲ್ಲಿ ಪಾತ್ರ ಮಾಡಲಿಕ್ಕೆ, ಪುರುಷ ಪಾತ್ರ ಮಾಡಲಿಕ್ಕೆ ಯಾರಿಲ್ಲ ಸರಿಯಾದ ಪಾತ್ರಧಾರಿಗಳು.
ಯಾರಿಲ್ಲ. ಹೌದೌದು, ಸರಿಯಾದ. ಹೌದು ಹೌದು.
ನಳದಮಯಂತಿ ಆಯಿತು 2 ವರ್ಷಗಳಲ್ಲಿ, ನಳನ ಪಾತ್ರವನ್ನು ನಾನು ಮಾಡಿದೆ.
ಎರಡು ನೀರು ನೀವು.
ಹರಿಶ್ಚಂದ್ರ ಪ್ರಸಂಗ ಬಂತು, ಆಗ ಹರಿಶ್ಚಂದ್ರನ ಪಾತ್ರವನ್ನು ನಾನು ಮಾಡಿದೆ.
ಹೌದು ಹೌದು.
ಆಮೇಲೆ ವಿಕ್ರಮಾದಿತ್ಯ, ಶನೀಶ್ವರ ಮಹಾತ್ಮೆಯಲ್ಲಿ ಜೊತೆಯಾಗಿ ಅವರು ಬಾಕಿ ಉಳಿದ ಸ್ತ್ರೀ ಪಾತ್ರಧಾರಿಗಳಿದ್ದಾರಲ್ಲ, ನಮ್ಮ ಸುರೇಶ ಕಾರ್ಕಳ ಅಥವಾ ನಮ್ಮ
ಅಲ್ಲಿ ಸ್ತ್ರೀ ವೇಷಕ್ಕೆ ಯಾರು ಜೊತೆ ಆಗ್ತಾರೆ ಅಂತ ಬರ್ತಾರೆ? ಕಾರ್ಕಳ.
ಎಂಥದ್ದು
ಅದರ ಮೇಳದ ಮ್ಯಾನೇಜರೇ ರಮೇಶ್ ಅವರೇ ಮಾಡ್ತಾರೆ.
ರಮೇಶ್ ಕುಲಶೇಖರ್ ಅವರೇ ಮಾಡ್ತಾರೆ ಸ್ತ್ರೀವೇಷ. ಹೀಗೆ ಚಂದ್ರಮತಿ ಅಥವಾ ಹೀಗೆ ಮಾತ್ರವನ್ನು ಮಾಡಲಿಕ್ಕೆ ಅವರು ತಯಾರಾಗ್ತಾ ಇದ್ರು, ಭಾವನಾತ್ಮಕ ಮಾಡ್ತಾರೆ, ತೊಂದರೆ ಇಲ್ಲ.
ಒಳ್ಳೆ ಭಾವನಾತ್ಮಕ ಪಾತ್ರ ಅವರು ಕೂಡ ಮಾಡ್ತಾರೆ. ಹೌದು,
ನಾವು ಮತ್ತೆ ಮಾತಾಡಿಕೊಂಡು ಚಂದ ಮಾಡಿಕೊಂಡು ಹೋದೆವು.
ಹೇಳಿಕೊಡೋದಕ್ಕೆ ನೀವಿದ್ದೀರಿ, ಅನುಭವಿ.
ಹಾಗೆ ನಾನು ಹೇಳಿಕೊಟ್ಟು ಅಂತಲ್ಲಪ್ಪ, ಅಂತೂ ಚಂದ ಮಾತು ಜೊತೆಯಾಗಿ ಅದೇ ಹೌದು
ಅಲ್ಲ ಅಲ್ಲ, ಅನುಭವ ಇದೆ ನಿಮಗೆ, ಪೌರಾಣಿಕ ಆಗಲಿ ತುಳು ಆಗಲಿ ಒಂದು. ಹೌದೌದು, ಮಾತನಾಡಿಕೊಂಡು
ಮಾತಾಡಿಕೊಂಡೆ ನಾವು ಚಂದ. ಮತ್ತೆ ಶಿವಪ್ರಸಾದ್ ಎಡಪದವು ಅವರು ಒಳ್ಳೆ ಅಮ್ಮಣ್ಣಾಯರ ಶೈಲಿಯಲ್ಲಿ ಭಾಗವತಿಗೆ ಒಳ್ಳೆದುಂಟು.
ಎಡಪದ ಭಾಗವತಿಗೆ ಶೈಲಿಯಲ್ಲಿ. ಹೌದು ಹೌದು. ಹಾಂ
ಹಾಗಾಗಿ ಒಳ್ಳೆ ಒಡನಾಟ, ಒಳ್ಳೆಯ ಕೂಟ.
ಹಾಂ,
ಚಂದ್ರಶೇಖರ ಆಚಾರ್ಯರು ನಮ್ಮ ಗುರೇನಿಕೆರೆಯವರು ಚೆಂಡೆಯಲ್ಲಿದ್ದಾರೆ, ಮತ್ತು ಸೋಮನಾಥಣ್ಣ ಇದ್ದಾರೆ.
ಗುರಣಕೆರೆ ಚೆಂಡೆ ಅವರು ಇದ್ದಾರೆ. ಹೌದು,
ಹಾಗಾಗಿ ಇವರೆಲ್ಲ ಒಡನಾಟ ಇದ್ದ ಕಾರಣ ಚೆನ್ನಾಗಿ ತಿರುಗಾಟ ಆಗ್ತಾ ಉಂಟು.
ಒಳ್ಳೆ ತಿರುಗಾಟ ಆಗ್ತದೆ. ಎಸ್, ಹಾಸ್ಯಗಾರ ನಾರಾಯಣರಿದ್ದಾರೆ,
ಉಜಿರೆ ಹಾಸ್ಯಗಾರರಿದ್ದಾರೆ. ಉಜಿರೆ ಅವರೀಗ ಅವರು ಹಾಸ್ಯಗಾರರಾಗಿ ಅಲ್ಲಿಗೆ ನಮಗೆ ಸಿಕ್ಕಿದ್ದಾರೆ.
ಸಿಕ್ಕಿದ್ದಾರೆ. ಹೌದು,
ಅವರು ಮೊದಲು ನಮ್ಮ ಸ್ತ್ರೀವೇಷಧಾರಿಗಳಾಗಿರುವಾಗ ನಾವು ಒಟ್ಟಿಗೆ ತಿರುಗಾಟ ಮಾಡಿಕೊಂಡಿದ್ದವರು ಸುಂಕದಕಟ್ಟೆ ಮೇಳದಲ್ಲಿ.
ಒಟ್ಟಿಗೆ ತಿರುಗಾಟ.
ಅನಂತರದ ಕದ್ರಿ ಮೇಳದಲ್ಲಿಯೂ ನಾವು ಒಟ್ಟಿಗೆ, ಮಂಗಳದೇವಿ ಮೇಳದಲ್ಲಿ ಒಟ್ಟಿಗೆ ಇದ್ದೆವು.
ಹೌದು ಹೌದು.
ಆಮೇಲೆ ಈಗ ಮತ್ತೆ ಇಲ್ಲಿಗೆ ಒಟ್ಟಿಗೆ ಆಗಿದ್ದೇವೆ. ಹಾಗೆ
ಈಗೆಲ್ಲ yakshagana ದ್ದು ತಮ್ಮ ಪಯಣ ಅನ್ನುವಂಥದ್ದು.
ಹೌದು.
ಇತ್ತೀಚೆಗೆ ದಿನೇಶ್ ಅಮ್ಮಣ್ಣಾಯರು ನಮ್ಮ ನಗಳಿದ್ರು. ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡೋದಾದ್ರೆ ಹೇಗೆ? ಅಮ್ಮಣ್ಣಾಯರ ನಿಮ್ಮ ಒಡನಾಟ ಅನ್ನುವಂಥದ್ದು ಹೇಗೆ?
ಅಮ್ಮಣ್ಣಾಯರಂತ ಒಬ್ಬ ಭಾಗವತಿಗೆ ಮಾಡುವವರು ಇನ್ನಿಲ್ಲ ಖಂಡಿತ.
ಇಲ್ಲ.
ಯಾಕಂದರೆ ರಂಗದಲ್ಲಿ ಭಾವಪ್ರಧಾನವಾಗಿ ಒಂದು ಮಾನಿಷಾದ ಪ್ರಸಂಗವನ್ನೇ ನಾನು ನೆನಪಿಸಿಕೊಳ್ಳುವುದು, ಹೆಚ್ಚಿನವರು ನೆನಪಿಸಿಕೊಳ್ಳುವುದು ಅದನ್ನೇ. ಮಾನಿಷಾದ ಪ್ರಸಂಗದಲ್ಲಿ ಒಂದು ಗೆಣೆಕಾರರ ಕೂಡಿಕೊಂಡು ಬನ್ರಪ್ಪೋ ಒಂದು ಪದ್ಯ ಅವರದ್ದು.
ಹೌದು.
ಅದೇ ರೀತಿ ನಂತರ ಇದು ದಾನಮಾಂತಕ ನಿಂತು ಪುರದೋದ್ಯಾನದಿ ಆ ಪದ್ಯ, ಆಮೇಲೆ ಇದು ಸೀತೆಯ ಪದ್ಯಗಳು ನಿಜವಾಗಿಯೂ ಕೂಡ ಅದು ಕಣ್ಣೀರು ತರಿಸುವಂಥ ಪ್ರಸಂಗಗಳು.
ಹ್ಮ್ ಕಣ್ಣು. ಹೌದು
ಒಂದು ಶತ್ರುಘ್ನಲ್ಲಿ, ಒಂದು ಲಕ್ಷ್ಮಣನಲ್ಲಿ ಆ ಸೀತೆಯ ಪಾತ್ರ ಅದು ನಿಜವಾಗಿ ಕಾಣಿಸಿ, ನಾನೊಂದು ನೆನಪಿಸಿಕೊಳ್ಳುವಂಥ ದಿವಸ ಅಂದರೆ ಒಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನನ್ನದೊಂದು ಅಲ್ಲ, ಏಡಿಯ ರಂಗಮಂದಿರದಲ್ಲಿ, ರವೀಂದ್ರ ಕಲಾಕ್ಷೇತ್ರ ಅಲ್ಲ, ಏಡಿಯ ರಂಗಮಂದಿರದಲ್ಲಿ ನಮ್ಮ ಶಿವರಾಮ ಜೋಗಿಯವರು ಮಾಡಿಸಿದಂಥ ಒಂದು ಆಟ. ಅದರಲ್ಲಿ ನನ್ನದೊಂದು ಆ ದಿವಸ ಒಂದು ಸೀತೆ, ನನ್ನ ಸೀತೆಯನ್ನು ಕಣ್ಣೀರು ಹಾಕಿಸಿದ್ದಾರೆ.
ಸರಿ. ಹೌದು ಹೌದು.
ಅದು ಹೌದು.
ರಸರಾಗ ಚಕ್ರವರ್ತಿ ಅಂತ ಹೇಳುದು ಅದಕ್ಕೆ.
ಆ ದಿವಸ ಬಂದು ಅಮ್ಮಣ್ಣಾಯರು ಹೇಳಿದರು, ನಮ್ಮಲ್ಲಿ ಮಾಡಿಕೊಂಡಿದ್ದವರನ್ನು ನಾನು ನೋಡಿದ್ದೇನೆ ಅಂಬಾಪ್ರಸಾದ್ರೆ, ನೀವು ಒಳ್ಳೇದು ಮಾಡಿದಿರಿ, ತೊಂದರೆ ಇಲ್ಲ, ನನಗೆ ನೀವು ಹೇಗೆ ಮಾಡ್ತೀರೋ ಅಂತ ಇತ್ತು, ಆದರೆ ನೀವು ಮಾಡಿದರು, ತುಂಬಿ ಜೀವ ತುಂಬಿದ್ದೀರಿ, ಖುಷಿ ಆಯಿತು, ಸಂತೋಷ ಆಯಿತು ಅಂತ ಬೆನ್ನು ತಟ್ಟಿದರು ನನಗೆ.
ಹೌದು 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 ಹೌದು.
ಹಾಗೆ ಬೆನ್ನು ತಟ್ಟಿದ ಕಲಾವಿದ ಅವರು.
ಹ್ಮ್
ಮತ್ತು ಅವರ ಕೊನೆಯ ಹಂತಕ್ಕೆ ನಾನು ಹೋಗಿದ್ದೇನೆ.
ಹ್ಮ್ ಹೋಗಿ.
ಉಜಿರೆಯಲ್ಲಿ ಅವರ ಮಗಳ ಮನೆಯಲ್ಲಿದ್ದಾಗಲೂ ನೋಡಲಿಕ್ಕೆ ಹೋಗಿದ್ದೇನೆ.
ಹೌದು.
ನಾನು ಮತ್ತು ಜಬ್ಬರ್ ಸಮು ಎಂಬವರು ಅರ್ಥಧಾರಿಗಳು.
ಹೇಗಿದ್ರು ಅಂತ ಹೇಳಿ ಆಗ ಆಸೆ.
ಆ ಸ್ಥಿತಿಯಲ್ಲಿ ಅವರು ನೋಡುವಾಗ ನನ್ನನ್ನು ನೋಡಿ ಗುರುತ ಹಿಡಿಲಿಕ್ಕಿಲ್ಲ ಅವರು ಅಂತೇಳಿ ನಾನು ಗ್ರಹಿಸಿದ್ದೆ.
ಹಾಂ.
ಆದರೆ ನಮ್ಮ ದೇವರ ದಯೆಯಿಂದ, ನಮ್ಮ ಯೋಗವೋ ಏನೋ, ನಾನು ಮತ್ತು ಜಬ್ಬರ್ ಸಮು ಅವರಿಗೆ ಎದುರಿಗೆ ಹೋಗಿ ಅಮ್ಮಣ್ಣಾಯರೇ ಭಾಗವತರೇ ನಮಸ್ಕಾರ, ನಾನು ಅಂಬಾಪ್ರಸಾದ ಅವರು ಜಬ್ಬರ್ ಸಮು ನಾನು ಅಂತ ಹೇಳ್ತಾ ಇರುವಾಗಲೇ ಅವರು ಕೂಡಲೇ ಅಲ್ಲಿಗೆ ಈ ಕಣ್ಣು ಬಿಟ್ಟೊಮ್ಮೆ ನೋಡಿದರು.